ಪ್ರಿಯ ವೀಕ್ಷಕರೇ, mastya grahini ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಆ ನೋಡಿ, ನನ್ನ ಅಮ್ಮ ಬಂದ್ರು. ಪದಾರ್ಥಕ್ಕೆ ಎಂತ ಮೀನು ತಂದ್ರು ನೋಡುವ. ಆ ಹಾಕಿ ಹಾಕಿ. ಆ ಇದೆಂತದ ಮೀನು? ಯಾವ ಮೀನು ಇದು?
ಕೊಂದಲ್ ಕೊಂದಲ್.
ವಾ, ಕೊಂದಲ್ ಕೊಂದಲ್ ಅಂತೆ, ಕೊಂದಲ್
ಲಿಪ್ಸ್ ಲಿಪ್ಸ್.
ಕೊಂದಲ್ ಕೊಂದಲ್, ದೊಡ್ಡ ಸೈಜ್ ಅಲ್ಲಿ ಕೊಂದಲ್. ಇವತ್ತು ದೊಡ್ಡ ಮೀನು ಆಯ್ತಾ? ಇದು ರುಚಿ ಉಂಟಂತೆ, ನೋಡುವ ಎಷ್ಟು ರುಚಿ ಉಂಟಂತ. ಇವತ್ತು ಭರ್ಜರಿ ಊಟ ಆಯ್ತಾ? ಮೀನ್ ಮಾಡ್ತಾರಂತೆ, ಹೇಗೆ ಮಾಡ್ತಾರೆ ನೋಡುವ ಬನ್ನಿ. ಮೊದಲಿಗೆ ಅದರ ಮೇಲೆ ಇದ್ದದ್ದೆಲ್ಲ ಐಸ್ ಎಲ್ಲ ತೆಗಿಬೇಕು, ಸಾಕು ಕೂಲ್ ಆದದ್ದು, ಇನ್ನು ಹಾಟ್ ಮಾಡುವ ಅದನ್ನು. ಹೊಟ್ಟೆ ಒಳಗೆ ಮಗು ಉಂಟೇನೋ ನೋಡಿ ಅಂತೆ, ಹೊಟ್ಟೆ ಫುಲ್ ಆಗಿದೆ. ಸೈಡದ್ದೆಲ್ಲ ಅರು ತೆಗಿಬೇಕಾಯ್ತಾ ನೋಡಿ, ಮುಳ್ಳು ಮುಳ್ಳು ಸೈಡದ್ದು ಮುಳ್ಳು ತೆಗಿಬೇಕು. ಈಗ ಅದ್ರದ್ದು ರೆಕ್ಕೆ ತೆಗಿಬೇಕು, ರೆಕ್ಕೆ ಎಲ್ಲ ಕಟ್ ಕಟ್. ಇದ್ರದ್ದು ಮಾಂಸ ಸ್ಮೂತ್ ಉಂಟ ಏನೋ ನೋಡಿ, ಪುಚಿಕ್ ಪುಚಿಕ್ ಆಗ್ತದೆ. ಹೊಟ್ಟೆಯಲ್ಲಿ ಇದುಂಟು, ಒಂದು ಮೊಟ್ಟೆ ಉಂಟೇನ ಮೊಟ್ಟೆ. ಆ ನಮ್ದು ಮಿಷನ್ ಬಂತು, ಪೊಡಸ್ ತೆಗೆಯುವದ್ದು. ಆಯ್ದು ಆಯ್ದ ಬಂತು ನೋಡಿ ಅಂತೆ, ಹೋಗುದು ನೋಡಿ ಪೊಡಸ್. ಮಾಡ್ಲಿಕ್ಕೆಲ್ಲ ಗೊತ್ತಿಲ್ಲದವ್ರು ನೋಡಿ, ಝೂಮ್ ಅಲ್ಲಿ ನೋಡಿ. ಕೊಂದಲ್ ಕೊಂದಲ್ ಹೇಳ್ತಾರೆ ಇದಕ್ಕೆ. ಇದಕ್ಕಿಂತ ದೊಡ್ಡದು ಸಹ ಬರ್ತದೆ, ಇದು ಸ್ವಲ್ಪ ಮೀಡಿಯಂ ಸೈಜ್. ರುಚಿ ಉಂಟಂತೆ ಬಾರಿ, ನೋಡುವ ಎಷ್ಟು ರುಚಿ ಉಂಟಂತ.
ದೊಡ್ಡ ಮಾರಿ ಆಯ್ತು, ಮಾರಿ ಆಯ್ತು.
ಹಾ, ದೊಡ್ಡ ದೊಡ್ಡದು ಮಾರಿ ಆಯ್ತಂತೆ. ಇವರು ನಮ್ಗೆ ಸಣ್ಣದು ತಂದದ್ದು ಆಯ್ತಾ, ಚಾಲಿದ್ದಾರೆ. ಅಯ್ಯಯ್ಯ, ಮೀನ್ ನನ್ನಲ್ಲಿಗೆ ಹಾರ್ಕೊಂಡು ಬರ್ತದೆ. ಇಷ್ಟು ದೊಡ್ಡ ಮೊಟ್ಟೆ ಏನು, ಇಷ್ಟು ದೊಡ್ಡ ಮೊಟ್ಟೆ ಉಂಟೇನು. ಆ ಇದು ತುಳುವಲ್ಲಿ ಕೆಬ್ಬು ಹೇಳ್ತಾರೆ ಆಯ್ತಾ, ಕೆಬ್ಬು. ಕನ್ನಡದಲ್ಲಿ ಕಿವಿರು ಹೇಳ್ತಾರೆ. ಕಿವಿರು ಕ್ಲೀನ್ ಮಾಡ್ತಿದ್ದೇನೆ, ಕಿವಿರು ಕಿವಿರು. ಕಣ್ಣುಂಟು ನಮ್ಮ ಮೀನದ್ದು, ಈ ಬೋಲೆ ಕಣ್ಣೆಲ್ಲ ತಿಂತೇವೆ ನಾವು. <laughs> ನೀನ ಬೋಟ್ ದಿಕ್ಕಿದಿನ ಗಾಲ ದಿಕ್ಕಿದಿನ?
ಗಾಲದ.
ಇದು ಗಾಲದ ಮೀನಂತೆ. ಗಾಲ ಗಾಲದದ್ದು ಗಾಲ ಈಗ ಸೀಸನ್ ಅಂತೆ ಗಾಲದ್ದು. ಇನ್ನು ಕೊಡೆ ಸಿಕ್ಕಿದಿ ನೋಡಿ.
ಮಲ್ಪ.
ಇದು ತಲೆ ಕಟ್ ಮಾಡುದು ನೋಡಿ. ಕಟ್ ಮಾಡಿದ್ರು ಫಸ್ಟ್ ಕಿಬ್ಬು ಹೀಗೆ ಹಾಗೆ ಇಟ್ಕೊಂಡು ಮತ್ತೆ ಮಂಡೆ ಕಟ್ ಮಾಡ್ಬೇಕು. ಅಬ್ಬಾ, ಏನು ತಿವಿ ಅದು? ಶಿ
ತಿರುವೇದ.
कॉमेडी तो बहुत अच्छे।
She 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 ಒಂದು ಗೆಪ್ಪಲೆ ಮಾರೆ ಲಿಪ್ಸ್ ಒಂದು ಏನ ಪಾಡು ನಿಡ್ಕ ಈರು. ಎಂತ ಇವರದ್ದು ಎಲ್ಲ ಹಾಕುದೇ ಹಾಕುದಂದ್ರೆ ಇದು ಎಂತ ಕೆಬ್ಬು ಗಿಬ್ಬು
ಏ ಅದು ಇರ್ಲಿ ಮಾರೈತಿ.
ಎಂತ ಮಾರೆ ಇದೆ?
ಉಪ್ಪಡ್ ಮಾರೈದೆ ಬೋಡ್ದೆ ಉಪ್ಪಳ ವಂಚರಿ ಪಾಂಡ್ ಮಾರ್ದಿ ಬನ್ಪದ ಕುಲ್ಲಂಚಿ.
ಬಾಬು
ಎರಡು ಟೇಸ್ಟ್ ಕೊಡೋದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಿರ್ತದೆ, ಅದು ಕೈಯಿಂದ ಹೀಗೆ ಸ್ವಲ್ಪ ಹೀಗೆ ಪೆರಿ ಇದು ಮಾಡಿದ್ರೆ ಆಯ್ತು.
ಬಾಬು.
ಹೋ,
ಇದ್ರೆ.
ನಮ್ಗೆ ಪೊಡಸೆಲ್ಲ ಸಣ್ಣದು ಸಹ ಸಿಗ್ಬಾರ್ದು, ಎಲ್ಲ ಕ್ಲೀನ್ ಮಾಡಿ ತೆಗಿಬೇಕು, ಇಲ್ಲಾಂದ್ರೆ ಉರು ಆಗ್ತದೆ
ಅಮ್ಮ ಅಮ್ಮ ಅಮ್ಮ.
ತಿನ್ಲಿಕ್ಕೆ.
ತಿನ್ಲಿಕ್ಕೆಲ್ಲ ಹಾಗೆಲ್ಲ ಇದಾಗ.
ಓ ಅಯ್ಯೋ ಲೆಕ್ಕಲ್ಲ ತೋಲ.
ನನ್ನ ಮಗನದ್ದು ಕೆಲಸನೇ ಬೇರೆ. ಐ
ಕತ್ತಿ ಕತ್ತಿ ಕತ್ತಿ.
ಹಾಕು ಚಡ್ಡಿ ಒಳಗೆ ಹಾಕವನದ್ದು, ಚಡ್ಡಿ ಒಳಗೆ ಹಾಕ್ಬೇಕು. ಆ ನೋಡಿ ಪೀಸ್ ನೋಡಿ ಅಂತೆ. ನಿಮ್ಮ ಮನೆಯಲ್ಲಿ ಇಷ್ಟು ದೊಡ್ಡದು ಮಾಡ್ತಾರಿಲ್ಲ ಗೊತ್ತಿಲ್ಲ, ನನ್ನ ಅಮ್ಮನದ್ದು ಮಾತ್ರ ದೊಡ್ಡ ದೊಡ್ಡನೆ ದೊಡ್ಡ ದೊಡ್ಡ ಪೀಸೆ ಮಾಡ್ಬೇಕು. ನೋಡಿ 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 ನೋಡಿ, ನಾ ಹೇಳಿದಲ್ಲ ಮೊಟ್ಟೆ ಸಿಕ್ತು ಮೊಟ್ಟೆ ಸಿಕ್ತು.
ಮೊಟ್ಟೆ.
ಇದು ನಂಗೆ, ನಾ ಬುಕ್ಕಿಂಗ್ ಮಾಡಿದೆ. ಇಲ್ಲ ನಾ ಬುಕ್ಕಿಂಗ್ ಮಾಡಿ ಆಯ್ತು, ಇದು ನಂಗೆ ಆಯ್ತು. ನಂಗೆ ಬೇಡ ನಿಂಗೆ ಬೇಡ, ಇದು ದೊಡ್ಡದು, ನಾನು ದೊಡ್ಡವಳಲ್ಲ, ಇದು ದೊಡ್ಡ ಮೊಟ್ಟೆ ನಂಗೆ. ನೀನ್ ಮಂಡೆ ನೋಡಿ ಅಂತ ಹಾಕಿದನ್ನು ಹಿಡ್ಕ ಹಾಕಿದಿ ಇವರು. ಇದನ್ನು ಎರಡು ಪೀಸ್ ಮಾಡ್ಲಿಕ್ಕೆ ಆಗಲ್ವಾ? ಎಂತ ಇವರು ಆದಿಮಾನವರ ತರ ತಿನ್ನುದು? ಇದು ಎರಡು ಪೀಸ್ ಮಾಡ ಅಲ್ಲವಾ? ನೋಡಿ ಮೂರು ಮೀನು ಪೀಸ್ ಮಾಡಿ ಇಷ್ಟು ನಮ್ಗೆ ಸಿಕ್ತು, ಇಷ್ಟು ಸಿಕ್ಕಿದೆ ನಮ್ಗೆ. ಕೆಬ್ಬು ಇನ್ನು ನೋಡಿ ಪೀಸ್ ನೋಡುವಾಗ ಖುಷಿ ಆಗ್ತದೆ. ನೋಡಿ ಪೀಸ್ ಎಲ್ಲ ನೋಡಿ ಅಂತೆ. ನಮ್ದು ಪೀಸ್ ಎಲ್ಲ ಹೀಗೇನೆ ಆಯ್ತಾ, ದೊಡ್ಡ ದೊಡ್ಡ ಪೀಸ್, ಸಣ್ಣದೆಲ್ಲ ನಮ್ಗೆ ನಾಟಲ್ಲ, ದೊಡ್ಡ ದೊಡ್ಡದು. ಹಾಗೇನೆ ಇದೊಂದು ಇದೊಂದು ಮೊಟ್ಟೆ ಸಿಕ್ಕಿದೆ, ನಾನು ಐಸ್ ಮೇಲೆ ಇಟ್ಟಿದ್ದೇನೆ. ಅಯ್ಯೋ ಎಲ್ಲ ಇದು ಪೊಡಿ ಪೊಡಿ ಆಗ್ತದಾ? ಇವಳದ್ದು ಪೊಡಿ ಆಗ್ತಾ ಉಂಟು, ನಂದು ಇಡೀ ಉಂಟು, ನಿಂದು ಪೊಡಿ ಆಗ್ತಾ ಉಂಟು. ಮೀನು ಇದು ಕಲಡಿ ಹೋದ್ರೆ ನಂಗೆ ಗೊತ್ತಿಲ್ಲ, ಇದು ನನ್ನದು.
ಅವೆಲ್ಲ ಅವೆಲ್ಲ
ಆ ಇದೊಂದು ಇದೊಂದು ಸಣ್ಣದು ಕೋರಿ ಬಂತು.
ದೊಡ್ಡ ಎಂಕ ಪಾಡ ಎಂಕ ಪಾಡ ಎಂಕ ಪಾಡ ಎಂಕ ಪಾಡ.
ಆಯ್ತು ಆಯ್ತು. ಈಗ ನನ್ನ ಅಮ್ಮ ಕೇಳ್ತಿದ್ದಾರೆ ತೆಂಗಿನಕಾಯಿ ಯಾರು ತುರಿಯುವುದಂತ. ನಾನು ಅಕ್ಕನ ಮೂತಿ ನೋಡ್ತಿದ್ದೇನೆ, ಯಾರು ತುರಿಯುದ? ಅವಳೇ ಆಯ್ತಾ, ನಾನ್ ತುರಿಯಲ್ಲ, ಅವಳೇ ಅವಳೇ. ನಾನು ಶಾಲಿದ್ದಳೆ ಆಯ್ತಾ, ಅವಳು ಸಹ ಕಣ್ಣು ಕಣ್ಣು ಪಿಲಿ ಪಿಲಿ ಮಾಡಿ ನೋಡ್ತಿದ್ದಾಳೆ ನನ್ನನ್ನೇ.
ಮಲ್ಲಗ್ಗು
ತ್ರಿವೇದ ತೆಂಗಿನಕಾಯಿ ತುರಿದು ಕೊಡ್ತೀಯಾ ದೊಡ್ಡನಿಗೆ?
ನಾನ್ ಕೊಡ್ಬೇಕಾ?
ಆ ನೀನೇ ಕೊಡು. ಇವಳು ನನ್ನ ಅಕ್ಕನ ಮಗಳು ಕೊಡ್ತಾಳಂತೆ, ಕೊಡು. ತುರಿದು
ತುರಿವಾಗ ತುರಿಲಿಕ್ಕೆ ಹೇಳುವಾಗ ಎಲ್ಲಿ ಓಡಿ ಓಡಿ ಹೋಗ್ತೀಯ ಏನ?
ಹಿಂದೆಯಿಂದ ಗಾಳಿ ಹೋಗ್ತದೆ ಅವಳದ್ದು ತುರಿಯುವಾಗ. ಕ್ಲೀನ್ ಮಾಡ, ಸಾಕು, ಕ್ಲೀನ್ ಮಾಡು ಬಾ. ಲಾಸ್ಟಿಗೆ ಸಹ ನಂಗೇನೆ ಪೆರಿಲಿಕ್ಕೆ ಕೊಟ್ರೆ ಆಯ್ತಾ? ಏ ನಾನೇ ಪೆರಿಬೇಕು. ಮಸಾಲೆ ಎಲ್ಲ ಹುರಿತಾ ಇದ್ದಾರೆ ನೋಡಿ. ಇದಕ್ಕೆ ಮಸಾಲೆ ನೋಡಿ, ಉದ್ದ ಮೆಣಸು, ಸಣ್ಣ ಮೆಣಸು, ಮತ್ತೆ ಸ್ವಲ್ಪ ಬೇಸೊಪ್ಪು, ಮತ್ತೆ ಮೆತ್ತೆ, ಕೊತ್ತಂಬರಿ ಎಲ್ಲ ಅಂದಾಜು ಅಂದಾಜಿಗೆಲ್ಲ ಹಾಕುದಾಯ್ತಾ. ಆ ದೊಡ್ಡ ಮೀನಿಗೆಲ್ಲ ಈ ತರನೆಲ್ಲ ಬೇರ್ ಸೊಪ್ಪೆಲ್ಲ ಹಾಕಿ ಪರಿಮಳ ಬರ್ತದೆ, ಹಾಗೆ ಮಾಡುದಾಯ್ತಾ. ಆ ಇನ್ನೊಂದು ಸ್ವಲ್ಪ ಕಾಳು ಮೆಣಸು, ಕಾಳು ಮೆಣಸು ಖಾರಕ್ಕೆ,
ಸಾಸಿವೆ
ಜೀರಿಗೆ, ಸ್ವಲ್ಪ ಓಮ ಆಯ್ತಾ.
ಎರಡು ಚಿಟಿಕೆ,
ಫ್ರೈ ಫ್ರೈ ಫ್ರೈ, ಘಮ ಘಮ ಬಾರಿ ಘಮ ಬರ್ತಾ ಉಂಟು.
ಫಿನಿಶ್.
ಆಯ್ತು ಅಷ್ಟೇ. ಇದಕ್ಕೆ ಸಣ್ಣ ತುಂಡು ಹುಳಿ ಹಾಕ್ಲಿಕ್ಕುಂಟು, ಮತ್ತೆ ರುಬ್ಬುದಾಯ್ತಾ. ಇಲ್ಲಿ ನೋಡಿ ಅಂತೆ, ನಮ್ಮ ಮನೆಯಲ್ಲಿ ಹೊಸ ಗ್ರೈಂಡರ್ ಉಂಟು, ಆದ್ರೆ ಸಹ ಇಲ್ಲಿ ನೋಡಿ ಅಂತೆ ನನ್ನ ಅಪ್ಪೆಯದ್ದು ಕೋಮಟಿಕೆ ನೋಡಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಂತೆ. ಅವರಿಗೆ ಮಾತ್ರ ಬೇಕು ಹಳೆ ಗ್ರೈಂಡರ್, ಅದ್ರ ಬಾಯಿ ಹಾಲಾದ್ರೂ ಪರವಾಗಿಲ್ಲ, ಬಟ್ಟಲಿಟ್ಟು ಮಾಡ್ತಾರೆ ನೋಡಿ. ಬಾಬಾ ಬಾಬಾ ಬಾಬಾ, ನಮ್ಮ ಸ್ಟೈಲ್ ನೋಡಿ ಅಂತೆ, ಅದ್ರ ಬಾಯಿ ಇಲ್ಲದ್ರೆ ಸಹ ನಮ್ದು ನೋಡಿ ಪ್ಲೇಟು ಹೀಗೆ ಹಾಕಿ ಹೀಗೆ ತಿರುಗಿಸ್ತಾರೆ.
ಕುದಿ ಬಂದಾಯ್ತು, ಈಗ ಮೀನು ಹಾಕ್ತೇನೆ ಆಯ್ತಾ. ಇಲ್ಲಿ ನೋಡಿ, ಇದು ಎಟ್ಟಿ ಫ್ರೈ ಮಾಡ್ಲಿಕ್ಕೆ ಹೋಗಿ ಅದು ಮೆಣಸೆಲ್ಲ ಇದು ಮಾಡ್ಲಿಕ್ಕೆ ಹೋಗಿ ಹೀಗೆ ಅದಾಯ್ತು. ಹಾಂ, ತಾಗಿತ್ತು ನೋಡಿ, ಸ್ವಲ್ಪ ಸ್ವಲ್ಪ ತಾಗಿತ್ತು, ಜಾಸ್ತಿ ತಾಗಿದ್ರೆ ಕೈಯೇ ಕಟ್ಟಾಗ್ಬೋದಿತ್ತು.
ಸರಿ ಕಟ್ಟು ಮಿಕ್ಸಿಗೆ ಬಾಯಿ ಕೂಡ ಹಾಕ್ಲಿಲ್ಲ.
ಹಾಗೆ
ಅಮಸರ ಅವಸರ.
ಅವಸರ.
ಹ?
ನೋಡುವ ಮುಖ, ನೋಡುವ ನೋಡುವ, ತೋರಿಸ ಮುಖ. ಏಯ್.
ತೋರಿಸ ತೋರಿಸ ತೋರಿಸ, ಮುಖ ನೋಡ್ ತೋರಿಸ.
ಓ ಬಾರಿ ಒಳ್ಳೆ ಘಮ ಬರ್ತುಂಟು. ಈಚೆ ಕೈ ಸಹ ಜೋರು ಎಳಿತುಂಟು, ಆದ್ರೆ ಸಹ ಇಲ್ಲಿ ಪರಿಮಳ ಪರಿಮಳ ಸಹ ಎಳಿತುಂಟು ನಂಗೆ. ಬಿಸಿ ಬಿಸಿ ಉಂಟು. ಹ್ಮ್ ಬಾರಿ ರುಚಿ ಉಂಟು ಇದು ಕೋಂದಲಲ್ಲ, ಬಾರಿ ಬಾರಿ ಬಾರಿ. ನೋಡಿ ಮೇಲೆಲ್ಲ ನೋಡಿ ಅಂತೆ, ಇದು ಪಸೆ ನೋಡಿ ಅಂತೆ, ಪಸೆದ್ದ ಮೀನು ಹೇಳಿದೆಲ್ಲ ಪಸೆ ನೋಡಿ ಅಂತೆ, ರುಚಿ ಸಹ ಹಾಗೇನೆ ಉಂಟು.
ಕೊಂಡಲ್ ಬೋಡು ಕೊಂಡ್.
ಹ್ಮ್ ಊಟ ಮಾಡುದೆ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.